ಶಾಮಿ ಮಾಡೋದು ಅದು ಶಾಮಿ ಮಾಡು. ಅದು ಶಾಮಿ. ಕೈ ಮುಗಿ, ಕೈ ಮುಗಿ, ಎರಡು ಕೈ. ಹಾಂ, ಮಾಡ್ಕೊ, ತಲೆ ಮಾಡ್ಕೊ, ತಲೆಗೆ ಮಾಡ್ಕೊ. Very good. ಕೈ ಮುಗಿ, ಕೈ ಮುಗಿ. Very good. ಹಾಂ, ಬೆಳಗ್. ಹ್ಞೂ, ಆ ಕಡೆ ಎಲ್ಲ ದೇಗ್ ನೋಡೋಣ ಕಡೆ. ಮುಗಿ, ಮುಗಿ. ಹಾಂ, ಕೈ ಜೋಡಿಸು, ಕೈ ಜೋಡಿಸು, ಕೈ ಮುಗಿ. ಬಟ್ ಕೊಡು ಒಂದು. ಓಂ ನಮಃ ಶಿವಾಯ.
ಓಂ
ಶಿವ
ಶಿವ
ಆಯ. ಕೈ ಮುಗಿ. ಇನ್ನೊಂದ್ಸರಿನು.
ದೇವಸ್ಥಾನ.
ನಡಿಯ, ನಡಿ ಬೇಗ.
ನಡಿ ನಡಿ ಬೇಗ, ನಡಿ ಬೇಗ ಹೋಗ್ಬಿಟ್ಟು. ಕಂಟ್ರೋಲ್ಮೆಂಟ್ ಅದು ಜೋಜೋ.
ಮಮ್ಮಿ ಇಲ್ಲ ಡಮ್ ಅಂತ ಮಕ್ಕೊಳಕ್ಕಾಗಲ್ಲ, ಇಲ್ಲಿ ಜಾಗ ಇಲ್ಲ. ಆಯ್ತು, ಮಕ್ಕೋ ಇಲ್ಲ.
ನೋಡಿ, mantralaya station. Coffee. ಸನ್ನಿಧಿ ಬಂದ್ವಿ. ಜನ ನೋಡ್ರಲ್ಲಿ ಅಪ್ಪ.
ಏ ನಡಿ, ಮುಂದೆ ನಡಿ. ಹುಡುಗರು. ನಡಿ ನಡಿ ನಡಿ.
ಸೈಡ್ ಫೋಟೋ ನೋಡಿ.
ಹಾ ಹಾ, ಇನ್ನ ಸ್ವಲ್ಪ ನೀನು.
ಹ್ಮ್.
ಎಲ್ಲಿ ಸಂಧ್ಯಾಗ ಬಂದಿರಲ್ಲ ಪಿಂಕಿ, ಅಲ್ಲಿ ಹೋಗಿ ಅಷ್ಟು ಬಯಲೈತಿ. ಆ.
ಹಾ, ಇವಂಗಚ್ಚ ನಗಲ.
ಹಾ, ಎಲ್ಲಿ ಮುಂದೆ ಹೋಗು. ಸ್ವಾಮಿ ಸ್ವಾಮಿ ಮಾಡ. ಹಾ.
ಹೊಳ್ ನೋಡು, ಹೊಳ್ ನೋಡು. ಟರ್ನ್ ಆಗು, ಟರ್ನ್ ಆಗು.
ಚೈತ್ರಿ, ಚೈತ್ರಿ. ಇವಾಗ ಫೋನ್ काढून घेऊन सांगितलं तर काढून फोन. ಅಕ್ಕಿ ಕಾಳು ಕೊಡತ್ತಾರ ತಗೋ ಇಲ್ಲ. ಹೋತ್ ಹೋತ್ ಸ್ವಾಮಿ. ಈ ಕಡೆ ಇಲ್ಲೇ ಹಿತ್ತೇವ. ಹಾ, ಚಲ್.
ಈ ಕಡೆ.
ಹಾ ಹಾ, ಮ್ಯಾಲ್ ತಗೋ, ಕೈ ಕೈ ಮ್ಯಾಲ್ ಮಾಡು. ಈಗ.
ಯಾಕಂದ್ರೆ ಹಿಂಗಿಂದ ಹೊರಗೆ ಹೋಗೋದು.
ಚಲತೆ ಚಲತೆ ಹೇಗೆ?
ಅಲ್ಲಿ ಹಿಂದೆ ಬರಕ್ ಕುಂತಾರ ಲೈನ್ಗಳು, ನೀನ್ ನೋಡಲ್ಲ.
ಈಗ ಬಂದಾರ, ಈಗ ಬಂದಾರ. ಹಾ ಬಾ. ಈ ಕಡೆ ತನಿ ಪ್ರದಕ್ಷಿಣೆ ಅಲ್ಲತ್ತಿ.
ಅಪ್ಪು, ಅಲ್ಲೋಡು ಅಲ್ಲಿ.
ಹಾ, ಯಾ. ಹೇಗೆ ಪುಡಿ?
ನಿಂದ್ರೋಗ ರಚಿತಾ, ನಿಂದ್ರೋಗ ಲಗು, ನಿಂದ್ರೋಗ, ನಿಂದ್ರೋಗ, ಬರ್ತೈತಿ ಲಗುನ ಹಿಂದೋಗ. ಅಮ್ಮ ನಿಂದ್ರೋಗ, ನಿಂದ್ರೋಗ. ಈಕಿ ಬರೀ ವಿಡಿಯೋ.
ಸೇವನ್ ದ್ವಾರದಿಂದ ಪೂಜೆ ಪಡ್ಕೊಳ್ರಿ. ದಯచేసి సావధానంగా రావగలరు. గుంపుగా తోసుకొని రాకూడదు.
ಏ ಆತು. ಎಲ್ಲಿ ಬಾಲ, ನನ್ನ ಹಿಂದರ ಬಾಲ.
ಸ್ಮೈಲ್ ಮಾಡ್ರಿ.
ಯಾವ ಫೋಟೋ?
ಬಾ ಬಾ ಮುಂದೆ ಬಾ. ಬಾ ಬಾ. ನೀ ಬರಕ್ ಮಾಡ್ತಾಡಿ. ಹಾ ಹಾ ಹಾ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು. ಜನಸಾಂದ್ರಣೆ ಹೆಚ್ಚಿರುವ ಸಮಯದಲ್ಲಿ ಉರುಳು ಸೇವೆ ಪ್ರದಕ್ಷಿಣೆ ಮಾಡಲು ಭಕ್ತರಿಗೆ ಅವಕಾಶ ಇರುವುದಿಲ್ಲ. ದರ್ಶನಕ್ಕೆ ಮಾತ್ರ ಅವಕಾಶ ಮಾಡಿಕೊಡಬೇಕು.
ಇಂಗ್ಲೀಷ್ ಸರ್ ಅಂತ ನೋಡಿ, ತೆಗೆದು ಕೊಡೋದಕ್ಕೆ ಇಂಗ್ಲೀಷ್ ಸರ್ ಅಂತ, ಇಂಗ್ಲೀಷ್ ಸರ್.
ಇಲ್ಲ ಇಲ್ಲ, ಅದು
ಚಿನಿ, ನೀನು ಆ ಕೈ ಹಿಡಿಬೇಡ, ಈ ಕೈ ಹಿಡಿಬೇಡ, ತಲೆ ತಿನ್ಬೇಡ.
ಶ್ರೇಯರ್ ಅದಾರ ನೋಡ.
ಬಾರ ಶ್ರೇಯಾ.
ಹೋಗ್ರಿ ಮೇಡಮ್, ಮಾಹಿತಿ ಹೇಳ್ತಾರೆ, ಹೋಗ್ರಿ.
ಬರ್ರಮ್ಮ, ನಿಂತ್ಕೊಳ್ಳಿ ಬರ್ರಿ. ಫಸ್ಟ್ ಟೈಮ್ ಅಂತ ನಿಂತ್ಕೊಳ್ರಿ. ಅಲ್ಲಿ ಚರಿತ್ರೆ ಹೇಳ್ತೀವಿ, ಕೇಳ್ಕೊಂಡು ನೋಡಿ. ಹೋಗ್ರಿ, ನಿಂತ್ಕೊಳ್ರಿ, ಚರಿತ್ರೆ ಹೇಳ್ತೀವಿ, ಕೇಳ್ಕೊಂಡು ಹೋಗ್ರಿ. ಅಲ್ಲಿ ಬಣ್ಣಾಚಾರ್ಯ ಮನೆ ಇದು. ರಾಘವೇಂದ್ರ ಸ್ವಾಮಿ ಈ ಮನೆಯಲ್ಲಿ 13 ವರ್ಷಗಳ ಕಾಲ ರಾಯರು ಈ ಮನೆಯಲ್ಲಿದ್ದರು. ಅಲ್ಲಿ ಏಕಶಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿ ಜಪದ ಮುಗಿಸ್ಕೊಂಬಂದು ಹೊರಗಡೆ ಗ್ರಿಲ್ ಹಾಕಿ ರಂಗೋಲಿ ಹಾಕ್ಯಾರ, ಅಲ್ಲಿ ಕೂತ್ಕೊಂಡು ರಾಯರು ವಿಶ್ರಾಂತಿ ಮಾಡ್ತಾರೆ.
ಅವ್ರಿಗೆ ಏನು ಬೇಕಾದ ನೋಡಿ, ಯಾರು ಕೇಳಿದ? ನೀವೇನು ಕೇಳಿದ್ದು?
ಏನು?
ಅದು ಏನು ಇದು ಬೇಕಂತ.
ತೆಂಗಿನಕಾಯಿ ಕೊಡು. ತೆಂಗಿನಕಾಯಿ ಬೇಕಾ?
ಪವಿತ್ರ ಗೀತ್ರ ಕೇಳಿದ್ರೆ ನೋಡ್ರಿ.
ಇಲ್ಲ, ಯಾರು ಕೇಳಲ್ಲ ಕೊಡು.
ಯಾರು ಕೇಳಿದ್ರಮ್ಮ?
ಏನು? ಏ, ನೀವು ಇಟ್ಟೋಗಿ ಕೊಡೋದಿಲ್ಲ ನಾವು. ನೀವು ಇಲ್ಲಿ ಏನು ಕೆಲಸ ಆಗ್ಬೇಕು, ನೀವೇನೇ ಕೆಲಸ ಆಗ್ಬೇಕಾದ್ರೆ ಕಾಯಿ ತಗೊಂಡು ಸಂಕಲ್ಪ ಮಾಡಿ ಕಾಯಿ. ಆರೋಗ್ಯ ಭಾಗ್ಯ, skin disease, finance problem, court cases, ಯಾರಿಗೆ ಪ್ರಮೋಷನ್ ಆಗಿಲ್ಲ, ಟ್ರಾನ್ಸ್ಫರ್ ಆಗಿಲ್ಲ, ವಿದ್ಯಾಪ್ರಾಪ್ತಿ, ವಿದ್ಯಾ.
ಬರೀ.
ಇದು ಸ್ಪೆಷಲ್ ಟಿಕೆಟ್ ಇದೆ. ಇದು ಬೇಗ ಹೋಗ್ತೀರ, ಹೋಗ್ರಿ ಬೇಗ. ಅದು ಫ್ರೀ, ಅದು ಇದು ಸ್ಪೆಷಲ್ ಟಿಕೆಟ್.
ಸರಿ, ಮಾರಿ ಮತ್ತೆ ಸಿಕ್ ಬಸ್. ಹಾ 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 ಹಾ.
ತಡಿ ತಡಿ. ಹಾ ಹಾ. ಈ ಸೀದಾ ಮಾಡು, ಉಪ್ಪು ತಳಗ ಮಾಡ. ಹಾ ಹಾ, ಅಲ್ಲಷ್ಟೇ. ಹಾ.
ವಿಡಿಯೋನ ಫೋಟೋ ವಿಡಿಯೋ ಮಾಡತ್ತೇನೆ. ಬಾಜುಕ ಹಿಂಗೆ ಫೋಟೋ ತಗೋ, ಟಚ್ ಮಾಡ್ಬೋದು. ಹಾ ಹಾ, ಟಚ್ ಮಾಡು. ಬಿಡ.
ಪೋರ್ಟ್ರೇಟ್ ಹಾಕಿಲ್ಲ ಒಲವೇ. ಕರು ಕಾಣಲ್ಲ ಕಣ, ಇನ್ನೂ ಸ್ವಲ್ಪ ಹತ್ರ ಬಾ.
ಸ್ವಲ್ಪ ಎದ್ನಿಂದ್ರ ತೆಗ್ನೆಲ್ಲ ಕುಂತಾಗೈತಿ ಎದ್ನ.
ಆ ಕಡೆ ನೋಡು ಕಡೆ.
ಪಾಪ ನೀವಿಬ್ರು ಮುಖ ನೋಡ್ಕೊಂಡು ಏನಾರ ರಿಯಾಕ್ಟ್ ಮಾಡೋದು ಲೈಕ್.
ರಿಯಾಕ್ಷನ್ ಎಲ್ಲ ಬರಲ್ಲ, ಬೇಗ ತೆಗೀರಿ.
ಆಕೆ ಹಂಗ ತಿರ್ಗ್ತಾಳ ತಡಿ, ನಾ ತಿರುಗಿ.
ಸೊ ಸರಸ್ವತಿ ಜಯಂತಿ ಆದಮೇಲೆ ನಾನು mantralayakಕೆ ಹೋಗಿದ್ದೆ. mantralayadaಲ್ಲಿ ನಾನು ಲೈಟ್ ಲೈಟಾಗಿ ಕ್ಯಾಪ್ಚರ್ ಮಾಡಿದ್ದೆ, because ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಲಿಕ್ಕೆ ಅಂತ ಹೇಳಿ ಅದೇನೇ ಒಂದು ಬ್ಲಾಗ್ ಮಾಡಿದ್ದೀನಿ. ಸೊ ಎಲ್ಲೆಲ್ಲಿ ಹೋಗಿದ್ದೀನಿ, ಏನೇನು ಮಾಡಿದ್ದು ನ್ಯಾಚುರಲಾಗಿ ವಿಡಿಯೋ ಹಾಕಿದ್ದೀನಿ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಅಂತೂ ಕೊಡೋ ಅವಶ್ಯಕತೆಯೇ ಇಲ್ಲ, ಯಾಕೆಂದರೆ ಇವಾಗ ರೀಸೆಂಟಾಗಿ ನಡೀತಿರೋದೇ ಟ್ರೆಂಡಿಂಗು mantralayadu. So ಎಲ್ಲರಿಗೂ ಗೊತ್ತಿರುತ್ತೆ, ಅಲ್ಲಿ ಹೋದರೆ ಎಲ್ಲರಿಗೂ ರಾಯರ ದರ್ಶನ ಪಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ. ಸೊ ಎಲ್ಲರೂ ರಾಯರ ದರ್ಶನ ಪಡ್ಕೊಳ್ಳಿ, ಪಡ್ಕೊಳ್ದೇ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಭಗವಂತನ ಹತ್ರ ಕೇಳ್ಕೊಳ್ತೀನಿ. Because ನಾನು ಇದು ವ್ಲಾಗ್ ಮಾಡಬೇಕು ಅಂತ ಇಂಟೆನ್ಷನ್ ಏನಿರಲಿಲ್ಲ, ಬಟ್ ಇದೊಂದು ಮೆಮೊರಿ ಒಂದು ಇರುತ್ತೆ. ಯಾಕೆಂದರೆ ವರ್ಷದ ಮೊದಲನೆಯ ನಾವು ದರ್ಶನ ಪಡೆದಿರೋದು ರಾಯರದು. ಸೊ ಮೊದಲನೇ ವರ್ಷ ನಾವು ಮೊದಲನೇ ದಿನ ವರ್ಷದಲ್ಲಿ ಅಂದರೆ ನಾವು ಹೋಗಿದ್ದು mantralayakಕೆ. ಸೊ ಮೆಮೊರಿ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಈ ಬ್ಲಾಗ್ನ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನೆಕ್ಸ್ಟ್ Day ಆಮೇಲೆ ಹುಣ್ಣಿಮೆ ಪೂಜೆ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಕಂಟಿನ್ಯೂ ಹಾಕ್ತಾಯಿದ್ದೀನಿ ನೋಡಿ. ಅದಾದ ನಂತರ ನಾನು ಮತ್ತೆ ದೈವಿಕನ ಸ್ಕೂಲಿಗೆ ಕರ್ಕೊಂಬರೋದು, ಆಮೇಲೆ ಅಲ್ಲಿಂದ ನಾನು ಅಂಗನವಾಡಿ ಸ್ಕೂಲಿಗೆ ಪಾಪುದು ರೇಷನ್ ತೊಗೊಂಬರೋದು, ಪ್ರತಿಯೊಂದನ್ನು ನಾನು ಇದರಲ್ಲಿ ಹಾಕಿದ್ದೀನಿ ಬ್ಲಾಗ್ನ. ಸೊ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವೀಡಿಯೋಗಾಗಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಸೊ ಇದು ನೆಕ್ಸ್ಟ್ Day ಹುಣ್ಣಿಮೆದು. ಆಮೇಲೆ ನಮ್ಮ ಎಲ್ಲಮ್ಮ ದೇವಿದು ಜಾತ್ರೆ ಇರುತ್ತೆ, ಅದು ಏನದು ಹುಣ್ಣಿಮೆ, ಭಾರತ್ ಹುಣ್ಣಿಮೆ ಅಂತ ಹೇಳಿ. ಸೊ ಇದನ್ನು ಕೂಡ ಬ್ಲಾಗ್ ಮಾಡಿದ್ದೀನಿ. ಇದಾದ ನಂತರ ನಾನು ಇವತ್ತು ವರ್ಷದಲ್ಲಿ ಮೊದಲನೇ ಹುಣ್ಣಿಮೆ, ದೊಡ್ಡ ಹುಣ್ಣಿಮೆ ಆಗಿದ್ದರಿಂದ ನಾನು ಒಬ್ಬಟ್ಟು ಮಾಡಿದ್ದೆ.
ಕೈ ಮುಗಿತೀವ.
ಸೊ ಒಬ್ಬಟ್ಟು ಮಾಡಿ ಮನೆಯಲ್ಲಿ ಪೂಜೆ ಮಾಡಿ <coughs> ನೈವೇದ್ಯ ಮಾಡಿದ್ದೀನಿ. <coughs> ಸಾರಿ. ಸೊ ನೋಡಿ ಕಂಪ್ಲೀಟಾಗಿ ವಿಡಿಯೋ.
ಸೊ ನನ್ನ ಮಗ ಬರೀ ಅಗರಬತ್ತಿ ಮುಟ್ಟೋದು, ಬರೀ ಅಗರಬತ್ತಿ ಮುಟ್ಟೋದು, ಏನು ಮಾಡೋಕ್ಕೋದ್ರು ಅಗರಬತ್ತಿ ಟಚ್ ಮಾಡ್ತಾಯಿದ್ದ. ಸೊ ಅವನು ಪೂಜೆ ಮಾಡಲಿ ಅಂತ ಕೊಟ್ಟಿದ್ದೆ. ಆಮೇಲೆ ಅಲ್ಲಿಂದ ಬಂದಿದ್ದ ದಿನ ಸ್ವಲ್ಪ ಎಲ್ಲರಿಗೂ ಹುಷಾರಿಲ್ದಂಗೆ ಆಯಿತು, ಸುಸ್ತಾಯಿತು. ಸೊ ಎಲ್ಲನೂ ಬ್ಲಾಗ್ ಮಾಡಿ ಹಾಕೋಕ್ಕೆ ಆಗ್ತಾನೇ ಇರಲಿಲ್ಲ, ಯಾಕೆಂದ್ರೆ because ಮನೆಯಲ್ಲಿ ನಾನೇ ನೋಡ್ಕೋಬೇಕು, ಮಗುನೂ ನಾನೇ ನೋಡ್ಕೋಬೇಕು. ಸೊ ಇದ್ರ ಮಧ್ಯದಲ್ಲೇ ನನಗೆ ಬ್ಲಾಗ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿದೆ. ಸೊ ಆದಷ್ಟು ನಾನು ಬ್ಲಾಗ್ ಮಾಡೋದ್ರಲ್ಲಿ ನನಗೆ ಸಪೋರ್ಟ್ ಮಾಡಿ, ವೀಡಿಯೋಸ್ ಆದಷ್ಟು ಶೇರ್ ಮಾಡಿ, ವೀಡಿಯೋನ ನೋಡಿ ಕಂಪ್ಲೀಟಾಗಿ ಅಂತ ಕೇಳ್ಕೊಳ್ತೀನಿ. ಇದಾದ ನಂತರ ನನ್ನ ವೀಡಿಯೋನ ಎಂಡಿಗೆ ಎಂಡ್ ಮಾಡ್ತಿದ್ದೀನಿ, ಸ್ಕೂಲಿಗೆ ಕರ್ಕೊಂಬಂದಾದಮೇಲೆ. ಸೊ
ಹಾಂ, ಜೋಹನಾರು ಬಾಯ್ ಮಾಡು ಮ್ಯಾಮ್. ಮೂಗು ನೋಡು, ಮೂಗು.
ಎಲ್ಲಿ ಕರ್ಚಿಪ್ ಎತ್ಕೋ, ಕರ್ಚಿಪ್ ಎತ್ಕೊಂಡು ಒತ್ಕೋ ಫಸ್ಟು, ಆಮೇಲೆ ನಾನು ಕಳಿಸ್ತೀನಿ. ಕರ್ಚಿಪ್ ಎತ್ಕೊಂಡು ಒತ್ಕೋ, ಕರ್ಚಿಪ್ ಎತ್ಕೊಂಡು ಒತ್ಕೋ.
ಖರ್ಚು ಪರ್ಸ್ಕೋ ಫಸ್ಟು. ಆಯ್ತಾ ಡ್ಯಾನ್ಸು?
ಹೋಗ, ಇಲ್ಲೇ ಇದೆ ಗೊನ್ನೆ ಒತ್ತು, ಕರ್ಚಿಪ್ ತಗೋ.
ಡ್ಯಾನ್ಸ್ ಪ್ರಾಕ್ಟೀಸ್ ಮುಗೀತಾ?
ಹ್ಞೂ ಹಾಂ, ಮುಗೀತು.
ಡ್ಯಾನ್ಸ್
ಮಾಡಿಸಿದ್ದೀರಾ ಮನೇಲಿ ನೀವು?
ಅವರಪ್ಪ ಮಾಡಿಸ್ತಾನೆ ಇದ್ದಾರೆ, ಮಾಡ್ತಿದ್ದಾನೆ ಮನೇಲಿ ಕರೆಕ್ಟಾಗಿ.
ಹ್ಞೂ,
ಹಾಂ, ಬಾಯ್ ಮಾಡು.
ಸ್ಟೇಜ್ ಮೇಲೆ ನೋಡಬೇಕು, ಕಕ್ಕ ಬಿಗ್ಗಿ ಹೋಗ್ತಾರೆ ಸ್ಟೇಜ್ ಮೇಲೆ.
ಹಾಂ, ಅದೇ ಭಯ, ಜನ ನೋಡೇ ಭಯ ಪಡ್ಕೊಂತ. ಏ ಬಾಯ್ ಮಾಡು.
ಸ್ಟೇಜ್ ಮೇಲೆ ಮಕ್ಕಳುಗಳು ಕಕ್ಕ ಬಿಗ್ಗಿ ಥರ ಹೋಗ್ತಾರೆ.
ಅಯ್ಯೋ, 4 o'clock ಅಂತಲ್ಲ, ಆ ಗಂಟೆನ 8 ಗಂಟೆ. ಸರಿ, ಬರ್ತೀನಿ ಬಿಡಿ. Daivik, Daivik, wait wait, Daivik. Hi ma'am. ಬೈಲಿ ಬೈಲಿ ಒರೆಸ್ತೀನಿ. ಹ್ಞೂ, ಅಲ್ಲಿ ಎಲ್ಲ ಪ್ರಿನ್ಸಿಪಲ್ ಇದ್ದಾರೆ, ಎಲ್ಲ ನೀನು ನೋಡಲ್ಲ. ಮ್ಯಾಮ್ ಮ್ಯಾಮ್ ನೋಡಲ್ಲ, ಮ್ಯಾಮ್ ನೋಡ್ತಿದಾರೆ ಅಲ್ಲಿ. ಬಾ ಬೇಗ ಈ ಕಡೆ ಬಾ ಬೇಗ. ಗಾಡಿ ಬಂತಲ್ಲಿ, ಬಾ.
ಎಲ್ಲ ಕೊಡ್ತೀನಿ ಪ್ಯಾಕೆಟು ಸಕ್ಕರೆ.
ಹಾಂ, ಸಕ್ಕರೆ ಹಾಂ ಸಣ್ಣ ರೇಷನ್ ತೊಗೊಂಡೋಗ ತಗೊಂಬಂದಿದ್ದೆ.
ಏಯ್,
ಲೈಟ್ ಅಯ್ಯೋ ಐತೆ ಒಂದು ಇದು. ಏಯ್ ಹಾಂ, ತಗೊಂಬಂದಿದ್ದು ನೀರು. ಹಾಂ,
ಎಲ್ಲ ಬರ್ರಿ, ಈ ಕಡೆ, ಈ ಕಡೆ ಬರ್ರಿ, ಈ ಕಡೆ ಬಾ.
ಅದ್ದದ ಸ್ಕೂಲ್ ನೋಡಿ, ಇದು ಅದ್ದು ಸ್ಕೂಲು. ಇಲ್ಲ ದೈವಿಕ್ ನೋಡಲ್ಲಿ, ಅದ್ದು ಸ್ಕೂಲ್. ರೇಷನ್ ತಗೊಂಡೋಗಿ ಬಂದಿದ್ದೀನಿ. ಅದ್ದುದು ಪುಷ್ಟಿ ಬಂದಿತ್ತು. ಬೈ ಕಡೆ ಬಾ. ಸೊ ಇಲ್ಲಿ ಹಸಿದೆಲ್ಲ ಅಲ್ಲಿ ಕೊಡ್ತಾ ಇದ್ದೀನಿ ನೋಡಿಲ್ಲ, ಹಸಿದೆಲ್ಲ ಇಲ್ಲಿಗೆ ಹಾಕ್ಬಿಟ್ಟು.